ಅವರು ಒತ್ತಡ ತಂದೇ ತರ್ತಾರೆ. ಈಗ ಇದು ಹೊಸದೇನಿದೆ, ತಮಿಳ್ನಾಡಿನಲ್ಲಿ ಮಾಡ್ತಾ ಇರಲಿಲ್ವಾ? ತಮಿಳ್ನಾಡಿನಲ್ಲಿ ಗವರ್ನರ್ ಅವರೇ ಗವರ್ನರ್ ಸ್ಪೀಚಿಂದ ಹೊರಗೆ ಹೋಗ್ತಾರೆ. ಕೇರಳನಲ್ಲಿ ಗವರ್ನರ್ ಅವರು ರಸ್ತೆನಲ್ಲಿ ಪ್ರತಿಭಟನೆ ಮಾಡ್ತಾರೆ. ವೆಸ್ಟ್ ಬೆಂಗಾಲ್ ಗವರ್ನರ್ ಅವರು ಪೊಲೀಸ್ ಕಮಿಷನರ್ಗಿಂತ ಹೆಚ್ಚಾಗಿ ಆ್ಯಕ್ಟಿವ್ ಆಗಿ ಅವ್ರು ಕೆಲಸ ಮಾಡ್ತಾರೆ. ನಿಮ್ಮ ಜಾರ್ಖಂಡ್ನಲ್ಲಂತೂ CM ಅವರಿಗೆ ಯಾವುದೇ ಕಾರಣ ಇರಲಾರ್ದೆ ಒಳಗೆ ಹಾಕ್ಬಿಟ್ರು. ಸುಪ್ರೀಂ ಕೋರ್ಟು ಛೀಮಾರಿ ಹಾಕ್ತು CBI, IT, ED ಮತ್ತು ರಾಜ್ಯಪಾಲರ ಕಚೇರಿ ದುರುಪಯೋಗಕ್ಕೋಸ್ಕರ. ಅರವಿಂದ್ ಕೇಜ್ರಿವಾಲ್ ಅವ್ರ ಜೊತೆ ಏನು ನಡೀತಾ ಇದೆ? ಅದೇ ರೀತಿ ಎಲ್ಲೆಲ್ಲಿ BJP ದುರ್ಬಲ ಆಗಿದೆ ಪಕ್ಷ, ಆ ಪಕ್ಷ ಕಟ್ಟಲಿಕ್ಕೆ ಇವತ್ತು ತನಿಖಾ ಸಂಸ್ಥೆಗಳನ್ನು ಮತ್ತು ರಾಜ್ಯಪಾಲರ ಕಚೇರಿಗಳನ್ನು ಉಪಯೋಗ ನರೇಂದ್ರ ಮೋದಿಯವರು ಮತ್ತು ಶಾ ಅವರು ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅವರು ಒತ್ತಡ ತಂದೇ ತರ್ತಾರೆ. ಈಗ ಇದು ಹೊಸದೇನಿದೆ, ತಮಿಳ್ನಾಡಿನಲ್ಲಿ ಮಾಡ್ತಾ ಇರಲಿಲ್ವಾ? ತಮಿಳ್ನಾಡಿನಲ್ಲಿ ಗವರ್ನರ್ ಅವರೇ ಗವರ್ನರ್ ಸ್ಪೀಚಿಂದ ಹೊರಗೆ ಹೋಗ್ತಾರೆ. ಕೇರಳನಲ್ಲಿ ಗವರ್ನರ್ ಅವರು ರಸ್ತೆನಲ್ಲಿ ಪ್ರತಿಭಟನೆ ಮಾಡ್ತಾರೆ. ವೆಸ್ಟ್ ಬೆಂಗಾಲ್ ಗವರ್ನರ್ ಅವರು ಪೊಲೀಸ್ ಕಮಿಷನರ್ಗಿಂತ ಹೆಚ್ಚಾಗಿ ಆ್ಯಕ್ಟಿವ್ ಆಗಿ ಅವ್ರು ಕೆಲಸ ಮಾಡ್ತಾರೆ. ನಿಮ್ಮ ಜಾರ್ಖಂಡ್ನಲ್ಲಂತೂ CM ಅವರಿಗೆ ಯಾವುದೇ ಕಾರಣ ಇರಲಾರ್ದೆ ಒಳಗೆ ಹಾಕ್ಬಿಟ್ರು. ಸುಪ್ರೀಂ ಕೋರ್ಟು ಛೀಮಾರಿ ಹಾಕ್ತು CBI, IT, ED ಮತ್ತು ರಾಜ್ಯಪಾಲರ ಕಚೇರಿ ದುರುಪಯೋಗಕ್ಕೋಸ್ಕರ. ಅರವಿಂದ್ ಕೇಜ್ರಿವಾಲ್ ಅವ್ರ ಜೊತೆ ಏನು ನಡೀತಾ ಇದೆ? ಅದೇ ರೀತಿ ಎಲ್ಲೆಲ್ಲಿ BJP ದುರ್ಬಲ ಆಗಿದೆ ಪಕ್ಷ, ಆ ಪಕ್ಷ ಕಟ್ಟಲಿಕ್ಕೆ ಇವತ್ತು ತನಿಖಾ ಸಂಸ್ಥೆಗಳನ್ನು ಮತ್ತು ರಾಜ್ಯಪಾಲರ ಕಚೇರಿಗಳನ್ನು ಉಪಯೋಗ ನರೇಂದ್ರ ಮೋದಿಯವರು ಮತ್ತು ಶಾ ಅವರು ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಸಂದೇಹ ಇಲ್ಲ.